ಮೇದ ಜನಾಂಗ ಬಿದುರಿನ ಬುಟ್ಟಿ, ಕುಕ್ಕೆ ಮತ್ತು ಮಂಕರಿಗಳ ತಯಾರಿಕೆಯಲ್ಲಿ ಅತ್ಯಂತ ಕೌಶಲ್ಯವನ್ನು ತೋರುತ್ತಾರೆ. ಇವರ ಕೆಲಸದಲ್ಲಿ ನಾಜೂಕುತನ ಎದ್ದು ಕಾಣುತ್ತದೆ. 30%ರಷ್ಟು ಮೇದ ಜನಾಂಗ ಹಳ್ಳಿ ಮತ್ತು ಅರಣ್ಯದಂಚುಗಳಲ್ಲಿ ವಾಸ ಮಾಡುತ್ತಿದ್ದಾರೆ. ಆದರೆ ವ್ಯಾಪಾರಕ್ಕಾಗಿ ಇಂದು ಬಹುತೇಕರು ನಗರ ಪಟ್ಟಣಗಳಲ್ಲೇ ನೆಲೆಸಿದ್ದು, ಕಾಡಿನಿಂದ ಬಿದಿರನ್ನು ಕೊಂಡು ತರುತ್ತಾರೆ. ಕಾಡಿನಂಚುಗಳಲ್ಲಿ ಬದುಕುತ್ತಿದ್ದ ಇವರಿಗೆ ವೃತ್ತಿ ಮುಂದುವರಿಸಲು ಅನೇಕ ಅಡ್ಡಿ ಆತಂಕಗಳು ಎದುರಾಗುತ್ತಿವೆ. ವಂಶ ಪಾರಂಪರೆಯಿಂದ ಬಂದ ಈ ಕುಲಕಸುಬನ್ನು ನಂಬಿಕೊಂಡರೆ ಜೀವನ ನಿರ್ವಹಣೆ ಕಷ್ಟವೆನ್ನುವ ಕೊರಗು ಇವರಿಗೆ. ಹಳ್ಳಿಗಳಲ್ಲೇ ತಮ್ಮ ಸಿದ್ಧ ಸಾಮಗ್ರಿಗಳನ್ನು ಮಾರುತ್ತಿದ್ದವರು ಇಂದು ಪೇಟೆ ನಗರಗಳಿಗೆ ಮಾರಲು ಬರುತ್ತಿದ್ದಾರೆ. ನಗರ ಜೀವನಕ್ಕೆ ಮಾರು ಹೋಗಿ ಸರ್ಕಾರಿ ಜಾಗಗಳಲ್ಲೇ ಗುಡಿಸಲು ಹಾಕಿ ವೃತ್ತಿಗಾಗಿ ಬೇಕಾಗುವ ಬಿದಿರು ಬೆತ್ತಗಳಿಗಾಗಿ ಮಾತ್ರ ಕಾಡುಗಳನ್ನು ಆಶ್ರಯಿಸುತ್ತಾರೆ. ಮಾರುಕಟ್ಟೆಗೆ ಪ್ಲಾಸ್ಟಿಕ್ ಸಾಮಗ್ರಿಗಳು ಬಂದು ಇವರ ಈ ಕಸುಬಿಗೆ ಮತ್ತೊಂದು ಸ್ಪರ್ಧಿ ಹುಟ್ಟಿಕೊಂಡು ಇವರ ಬದುಕನ್ನೇ ಅಲುಗಾಡಿಸುತ್ತಿದೆ. ಎಷ್ಟೇ ಕೌಶಲ್ಯ ತೋರಿದರೂ ಪ್ಲಾಸ್ಟಿಕ್ಕಿನ ಬಣ್ಣದ ಮೆರುಗು ಇವರ ಬದುಕನ್ನು ನುಂಗುತ್ತಿದೆ. ಆದರೂ ನಗರಗಳ ರಸ್ತೆ ಬದಿಗಳಲ್ಲಿ, ಪಟ್ಟಣಗಳ ಗೂಡಂಗಡಿಗಳಲ್ಲಿ, ತಮ್ಮ ವಾಸಸ್ಥಾನಗಳಲ್ಲೇ ಪ್ರೀತಿಯಿಂದ ಕುಲಕಸುಬನ್ನು ನಡೆಸುತ್ತಿದ್ದಾರೆ.